ಚಂದ್ರಶೇಖರ ಕಂಬಾರರು ತಮ್ಮ ಶಿವರಾತ್ರಿ ಎಂಬ ನಾಟಕದ ಕೃತಿಯ ಮೂಲಕ ಬಿಜ್ಜಳರಾಜ ಮತ್ತು ಸಾವಂತರು ಎಂಬ ಎರಡು ಪಾತ್ರಗಳ ಮಧ್ಯೆ ಒಂದು ಸಂವಾದ ನಡೀತಾ ಇರುತ್ತೆ. ಆ ಸಂವಾದ ನಡೀತಾ ಇರಬೇಕಾದ್ರೆ ಬಿಜ್ಜಳ ರಾಜ ಎಂಬ ಪಾತ್ರದ ಮೂಲಕ ಬಸವಣ್ಣ ಯಾರಿಗಾಗಿ ಯಾರನ್ನ ಕಟ್ಟಿಕೊಂಡು ಲಿಂಗಾಯತ ಧರ್ಮವನ್ನು ಕಟ್ಟಿದ ಎಂಬುದನ್ನ ಬಹಳ ಚಂದವಾಗಿ ವಿವರಿಸ್ತಾ ಹೋಗ್ತಾರೆ. ಅದೇನಪ್ಪ ಅಂತಂದ್ರೆ, ಬಿಜ್ಜಳ ರಾಜ ಪಾತ್ರ ಹೇಳ್ತಾ ಹೋಗುತ್ತೆ. ಏನಂತಂದ್ರೆ, ಕಲ್ಯಾಣ ರಾಜ್ಯದಲ್ಲಿ ಇಬ್ಬರು ರಾಜರಿದ್ದಾರೆ ಸಾವಂತ್ರೆ. ಒಬ್ಬ ಬಸವರಾಜ, ಇನ್ನೊಬ್ಬ ಬಿಜ್ಜಳ ರಾಜ. ಬಿಜ್ಜಳ ರಾಜ ಅರಮನೆಯಲ್ಲಿ ಬಿದ್ದುಕೊಂಡಿರುವಾಗ ಅರಮನೆಯ ಗೊತ್ತು ಗುರಿಗಳನ್ನು ಮೋಸವೆಂದು ಸಾರಿ ಮಹಾಮನೆ ಕಟ್ಟಿಕೊಂಡ ಆ ಬಸವಣ್ಣ. ಕಟ್ಟಿದರೇನು, ಅದು ಅರಮನೆ ಆದೀತೆ? ಅದರ ಮೇಲೆ ಧ್ವಜ ಬೇರೆ. ದರಿದ್ರರು, ಭಿಕ್ಷುಕರು, ಸುಡುಗಾಡಿಸಿದ್ದರು, ಆಯಗಾರರು, ದಲಿತರು, ಹೊಲೆ ಮಾದಿಗರು, ಇವರನ್ನ ಕಟ್ಟಿಕೊಂಡು ಇವರದೇ ಒಂದು ಸಾಮ್ರಾಜ್ಯ ಕಟ್ಟಿ ಬಿಕಾರಿಗಳ ಸಾಮ್ರಾಟನಾಗಿದ್ದಾನೆ ಆ ಬಸವಣ್ಣ. ಅಂಡರ್ಲೈನ್ ಮಾಡ್ಕೊಳ್ರಿ, ಬಿಕಾರಿಗಳ ಸಾಮ್ರಾಟನಾಗಿದ್ದಾನೆ ಆ ಬಸವಣ್ಣ. ಈ ಹಿಂದೆ ಅದಷ್ಟು ಜನ ಮಹಾತ್ಮರುಗಳು ಬಂದು ಹೋದರು. ತಮ್ಮ ತಮ್ಮ ಸಿದ್ಧಾಂತಗಳನ್ನ ಬೋಧಿಸಿ ಇಷ್ಟ ಇದ್ದವರು ಅನುಸರಿಸರಿ, ಇಲ್ಲದಿದ್ದರೆ ಬಿಡಿರೆಂದು ಸತ್ತು ಹೋದರು. ಆದರೆ ಈ ಬಸವಣ್ಣ ಹಾಗಲ್ಲ. ಸಿದ್ಧಾಂತಗಳನ್ನ ನುಡಿದು ಅದರಂತೆ ನಡೆದು ತೋರಿಸಿ ತನ್ನದು ಸರಿ ಕಂಡರೆ ತಮ್ಮ ಕಡೆ ಬನ್ನಿರೆಂದು ಸಾರಿದ ಹುಚ್ಚ. ದರಿದ್ರರು, ಭಿಕ್ಷುಕರು, ಹೊಲೆ ಮಾದಿಗರು ಇಂಥವರನ್ನ ಕಟ್ಟಿಕೊಂಡು ಅರಮನೆ ಕಟ್ಟಲಾದೀತೆ? ಕಟ್ಟಿದರೂ ಅದು ಅರಮನೆ ಆದೀತೆ? ಸಾಮ್ರಾಜ್ಯವೆಂದರೆ ಹೊಲಗೇರಿ, ಹೊರಕೇರಿ, ಬಿಕಾರಿಗಳ ಕೇರಿ, ಇವಿಷ್ಟೇ ಕೇರಿಗಳ? ಇವಿಲ್ಲದೆಯೇ ಬದುಕುವ ಕೇರಿಗಳು, ಅಗ್ರಹಾರಗಳು, ಊರುಗಳು, ರಾಜಧಾನಿಗಳು ಇದ್ದಾವೆಂದು ಗೊತ್ತಿಲ್ಲವೇ ಆ ಮುಗ್ಧ ಬಸವಣ್ಣನಿಗೆ? ಈ ಸಂವಾದದಲ್ಲಿ ಬಹಳ ಚಂದವಾಗಿ, ಬಹಳ ಅರ್ಥಗರ್ಭಿತವಾಗಿ ಚಂದ್ರಶೇಖರ್ ಕಂಬಾರರು ಹೇಳಿದ್ದಾರೆ. ಬಸವಣ್ಣ ಯಾರನ್ನ ಕಟ್ಟಿಕೊಂಡು, ಯಾರಂದ್ರೆ ದರಿದ್ರರು, ಭಿಕ್ಷುಕರು, ಸುಡುಗಾಡಿಸಿದ್ದರು, ಆಯಗಾರರು, ಹೊಲೆ ಮಾದಿಗರು, ದಲಿತರು, ಇವರನ್ನ ಕಟ್ಟಿಕೊಂಡು ಇವರದೇ ಒಂದು ಸಾಮ್ರಾಜ್ಯ ಕಟ್ಟಿ ಒಂದು ಮಹತ್ತರವಾದ ವಿಚಾರವನ್ನು ಒಳಗೊಂಡ ಒಂದು ಧರ್ಮವನ್ನು ಕಟ್ತಾರೆ. ಅದೇ ಲಿಂಗಾಯತ ಧರ್ಮ. ಧನ್ಯವಾದಗಳು ಸ್ನೇಹಿತರೆ.